ಹಾಂ ಯೋ ಗಾಯ್ಸ್, ಅರವತ್ತಾರು ಕೆ ಜಿ ಇದ್ದೀನಿ ನಾನು. ಮ್ಯಾಗಿ ಮಾಡೋಣ ಅಂತ ಕುತ್ಕೊಂಡಿದ್ದೀವಿ, ಬಿಸಿನೇ ಆಗ್ತಾ ಇಲ್ಲ ನೀರು. ಯೋ ಗಾಯ್ಸ್,
ಹಣ ಬಂದ, ಹಣ ಬಂದ, ಹಣ ಬಂದ.
ಕುಡಿಯೋಕ್ಕೆ ನೀರಿರ್ಲಿಲ್ಲ. ಸೊ ಈಗ ಫಿಲ್ಟರ್ ನೀರು ಎತ್ಕೊಂಬರಕ್ಕೆ ಇದು ನಾಯಿ ಕಾಣ್ತೈತಲ್ಲ, ಪೊಲೀಸವ್ರದ್ದು ಗೊತ್ತಿರೋರ್ದು. ದಿನ ವಾಕಿಂಗ್ ಹೆಂಗೆ ಕಣ ಅಲ್ಲಿ ಅಲ್ಲಿ ಆ, ದಿನ ವಾಕಿಂಗ್ ಮಾಡಿಸ್ತಾರೆ ಬೆಳಗ್ಗೆ. ನಾನು ನೋಡ್ದಾಗೆಲ್ಲ ಅದು ನಾಯಿ ಹೊರಗೆ ಇರುತ್ತೆ.
ನನ್ನ ಮೇಲೆ ಆಣೆ ಇಟ್ಟೇಳು.
ಸೊ ಏನಕ್ಕೆ ಹೊರಗಡೆ ಬಂದ್ವಿ ಅಂದ್ರೆ ಕುಡಿಯಕ್ಕೆ ನೀರು ಖಾಲಿ ಆಯಿತು, ಅದಕ್ಕೆ ನಾನು ನೀರು ಇಟ್ಕೊಂಡು ಹೋಗೋಣ ಅಂತ ಬಂದ್ವಿ.
ಇಂಡಿಕೇಟರ್ ಒಂದ್ ಕಡೆ ಹಾಕಿ ಇವನ್ ಒಂದ್ ಕಡೆ ಹೋಗ್ತಾವ.
ಮಂಗುನ್
Control, control.
ಅವ್ರು ಮಾಡೋದೇ ಹಂಗೆ, ಇಂಡಿಕೇಟರ್ ಆ ಕಡೆಗೆ ಹಾಕ್ತಾರೆ, ಆ ಕಡೆಗೆ ಎಳಿತಾರೆ, ಆಮೇಲೆ ನಮ್ಮೇಲೇನೆ ಹೇಳ್ತಾರೆ ಸುಳ್ಳು. ಈ ಅವ್ರ ಆಟೋದವರು ಎಲ್ಲರೂ ಅಂತಲ್ಲ, ಒಬ್ಬೊಬ್ರು. ಹಾಯ್ ಮಾಡು. ಯೋ ಗಾಯ್ಸ್, ಇನ್ನೂ ಸ್ನಾನ ಮಾಡ್ಬೇಕು ನಾನು. ಸ್ನಾನ ಮಾಡಿ ಸ್ವಲ್ಪ ಹಿಂದೆ ಕೂತಿರೋ ಒಂದ್ ಏನೋ ಕೆಲಸ ಐತೆ. ಫೋನ್ ಇಟ್ಕೋ, ಫೋನ್ ಇಟ್ಕೋ.
ಅಕ್ಕ, ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಯೋ ಗಾಯ್ಸ್, ಈ ಸಾಹೇಬ್ರು ಕಾಣ್ತೋರಲ್ಲ, ಬೆಳಗ್ಗೆ ಹತ್ತು ಗಂಟೆ ಗಾಡಿ ಇಲ್ಲಿ ಬಿಟ್ಟಿದ್ದು ಬಸ್ ಸ್ಟ್ಯಾಂಡ್ ಮುಂದೆ. ಈಗ ರಾತ್ರಿ ಎಂಟೂವರೆಗೆ ತೆಗಿತಾವನೆ. ನನ್ನ ಗಾಡೀಲಿರೋ ಪೆಟ್ರೋಲ್ ಎಲ್ಲ ಖಾಲಿ ಮಾಡಿಕ್ಬಿಟ್ಟು ಅವನ ಗಾಡಿ ನೀಗ್ ತೆಗಿತವನೆ.
ಒಬ್ಬನೇ ಪುಣ್ಯವ ಒಯ್ದರೆ ಹೆಂಗಯ್ಯ.
ಏನ್ ಕಾಲ ಬಂತು ಗುರು, ನಮ್ಮಂಗೆ ಇಲ್ಲ ಯಾರನ್ನು.
ಕಿತ್ತಾಕೊಂಡ್ ನೋಡೋದು ನಂಬರ್ ಪ್ಲೇಟ್.
ಯಾರ್ದು? ಯಾವನ್ ಕಿತ್ತಾಕಿದ್ದು?
ಅಲ್ಲಿ ಗಾಡಿ ಲೈಟ್.
ಯೋ ಗಾಯ್ಸ್, ನೋಡಿ, ಇದು ನಂಬರ್ ಪ್ಲೇಟ್ ಕಿತ್ತಾಕೊಂಡ್ ಬೋಳಿ ಮಗ. ಅದು ಈಗ ನಾನು ಫ್ರಂಟಿಂದ ತೋರಿಸ್ನಲ್ಲ,
What?
So ಅದು ಗಾಯತ್ರಿ ಟಾಕೀಸು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಗಾಯತ್ರಿ ಟಾಕೀಸ್ ಟಾಕೀಸ್.
ಈಗ ಅಲ್ಲಿಗೆ ಹೋಗಿ ಗೌರ್ಮೆಂಟ್ ಕಾಲೇಜ್ ಮುಂದಕ್ಕೆ ಹೋಗಿ ಟೀ ಕುಡಿಬೇಕು. ಸೊ ಸಂಜೆ ಆಯ್ತಲ್ಲ, ಊಟ ಮಾಡೋ ಟೈಮು, ಹೊಟ್ಟೆ ಹಸಿತಾಯ್ತು, ಅದಕ್ಕೆ ಟೀ ಕುಡಿಯೋಣ ಅಂತ ಹೋಗ್ತಾ ಇದೀವಿ. ನಾನೇನು ಕುಡಿಯಕ್ಕೆ ಹೋಗಲ್ಲ, ನಾನೇನು ಟೀ ಕಾಫಿ ಏನು ಕುಡಿಯಲ್ಲ, ಸಾಹೇಬ್ರು ಮಾತ್ರ ಕುಡಿತಾರೆ. ನಾನು ಜೊತೆಗಿರ್ತೀನಿ ಅಷ್ಟೇ, ಬಿಸ್ಕತ್ತು ಏನಾದ್ರು ತಿನ್ಕೊಂಡು.
ನೋವಿದೆ, ಆಕ್ರೋಶ ಇದೆ. ಯಾಕೆ ಭಗವಂತ ನನಗಿಷ್ಟು ಪ್ರಶ್ನೆ ಮಾಡ್ತಾ ಇದ್ದಾನಲ್ಲ?
ಇದೇ ಟೀ ಅಂಗಡಿ. ಬಂದು ಸುಮ್ಮನೆ ಕೂತಿದೀವಿ. ಹಾಕು.
ಮಡಗ್ಲಾ?
ಹಾಕಲೆ.
ತಳ್ಳ.
ಅರವತ್ತೊಂದು ಹಂಗೆ ಇರು. ಯೋ ಗಾಯ್ಸ್, ಈಗ ನಾನು ತೂಕ ಹಾಕ್ಬೇಕು. ಎರಡು ಬೂಮರ್ ಐತೆ, ಬೂಮರ್ ವಾಪಸ್ ಕೊಟ್ಟು ಎರಡು ರೂಪಾಯಿ ಕಾಯಿನ್ ಇಸ್ಕೊಂತೀನಿ. ಅಣ್ಣ, ಎರಡು ರೂಪಾಯಿ ಕಾಯಿನ್ ಕೊಡಿ ಅಣ್ಣ. ಯೋ ಗಾಯ್ಸ್, ಅರವತ್ತಾರು ಕೆ ಜಿ ಇದ್ದೀನಿ ನಾನು. ಯೋ ಗಾಯ್ಸ್, ಟೀ ಅಂಗಡಿಯಿಂದ ಇನ್ನೂ ಈಗ ಹೊರಟ್ವಿ. ಸುಮ್ಮನೆ ಹಿಂಗೆ ಮಾತಾಡ್ತಾ ಇದ್ವಿ ಕ್ಯಾಶುಯಲ್ಲು. ಸೊ ಈಗ ಮಣಿ ಗಾಡಿನ ಹಾಸ್ಟ್ಲ್ ಹತ್ರ ಬಿಟ್ಟು ಸೊ ಅಲ್ಲಿಂದ ರೂಮ್ಗೆ ಹೋಗ್ಬೇಕು. ಯಾಕೋ ಅನಿಲ್ ಅಣ್ಣ ಕರೀತು, ಅದಕ್ಕೆ ಅಲ್ಲಿಗೆ ಹೋಗ್ಬೇಕು ಈಗ. ಭೀಮಾ ಗಾಡಿನ ಒಳಗಡೆ ಬಿಟ್ಟು ಬರಕ್ ಹೋದ. Hi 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 hi. ಹಾ, ಕಾಲೇಜ್ ಹುಡುಗ ಕಂಡಂಗೆ ಕಾಣ್ತೀನಲ್ವಾ ನಾನು?
ರಿಟರ್ನ್ ನೋಡಿ, ರಿಟರ್ನ್ ನೋಡಿ. ಹಲೋ.
ಯಾ ಬ್ರೋ, ಈಗ ಅನಿಲ್ ಅಣ್ಣ ಎಲ್ಲ ಐತೆ.
ಅವನು ಅವರು
ಮತ್ ಈಗ ಎಲ್ಲಿಗೆ ಹೋಗ್ತಾ ಇದೀವಿ?
ನಾವು
ಯಾಕೆ
ಓಯ್ ನಿಧಾನಕ್ಕೆ ಹೋಗಿ ಅಂಕಲ್
ಸಾಲಲ್ಲ ಕಣ, ಇನ್ನೊಂದ್ ಇಪ್ಪತ್ತು ರೂಪಾಯಿ ಐತಲ್ಲ. ಡೈರೆಕ್ಟ್ ಸ್ಟ್ರೈಟ್ ನಡಿ, ಸ್ಟ್ರೈಟ್ ನಡಿ ಅಲ್ಲ, ಒಂದು ಇನ್ನೊಂದು ಹತ್ತು ರೂಪಾಯಿ.
ಹೋಗಿ ಶರ್ಟ್ ಹಾಕೊಂಡ್ ನಡಿ. ಸುಂದರ ಸುರ ಸುಂದರ.
ಗಾಯ್ಸ್, ಮ್ಯಾಗಿ ಮಾಡೋಣ ಅಂತ ಕುತ್ಕೊಂಡಿದೀವಿ, ಬಿಸಿನೇ ಆಗ್ತಾ ಇಲ್ಲ ನೀರು, ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗಾಯ್ಸ್ ಪರವಾಗಿಲ್ಲ, ಈಗ ಹೀಟ್ ಆಗ್ತೈತೆ ನೀರು. ಥೋ, ಇವನೊಬ್ಬ.
ಹಲೋ ಯೋ ಗಾಯ್ಸ್, ಇವನು ಗೇ, ಇವನು ಗೇ, ಯೋ ಚ ಗಾಯ್ಸ್, ಇವನು ಗೇ.
ಎಷ್ಟು ನಿಂಗೆ ಏಜು?
ಏ ಗಾಯ್ಸ್, ಏ ಒಂದ್ ನಿಮಿಷ ಇರ, ಏ ಒಂದ್ ನಿಮಿಷ ಇರೋ.
ನಿಂಗೆ ಎಷ್ಟು ಏಜು? ನನಗಣ ನಿನಗೆ ಎಷ್ಟೋ ಏಜು ಕಿರಣ?
ಇಪ್ಪತ್ತು.
ಇಪ್ಪತ್ತಾ?
ಹಾ.
ಇನ್ನೊಂದೆರಡು ಜಾಸ್ತಿ ಆಗಿ ಕಿತ್ಕೊಂತಿದ್ದ.
ಯೋ ಗಾಯ್ಸ್, ಟೈಮ್ ಆಲೇ ಒಂಬತ್ತು ಗಂಟೆ. ಈಗ ನಾವು ಕ್ಯಾಸಂದ್ರಕ್ಕೆ ಹೋಗ್ತಾ ಇದೀವಿ. ಏನಕ್ಕಂದ್ರೆ
ಉಣ್ಣಕ್ಕೆ.
ಊಟಕ್ಕೆ.
ಸೈಕ್ ಮಾಡ್ತಾನ ಕಣ ಅಲ್ಲೇ ಅವನು.
ಏನಕ್ಕೆ ಹೋಗ್ತಾ ಇರೋದು ಮಠಕ್ಕೆ?
ಜಾತ್ರೆ ನೋಡಕ್ಕೆ.
ಜಾತ್ರೆಗಲ್ಲ, ಊಟಕ್ಕೆ.
ಇವತ್ತಿನ ದಿವಸ ಇವತ್ತಿನ ದಿವಸ ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಉಣ್ಣಕ್ಕೆ,
ನೀನು ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ಯಾ ಗೊತ್ತಾ, ಇದು ಬಾಸ್ ಹತ್ರ ಏನಕ್ಕೆ ಹೋಗ್ತಾ ಇದೀವಿ ಅಂತ ಕೇಳಕ್ಕೆ.
ಊಟಕ್ಕೆ,
ಹಾ, ಆತರ ಈಗ ನಾನು ಹಂಗೆ ಕೇಳ್ತೀನಿ, ನೀನ್ ಹಂಗೆ ಹೇಳ್ಬೇಕು. ಈಗ ನಾವು ಕ್ಯಾಸಂದ್ರಕ್ಕೆ ಏನಕ್ಕೆ ಹೋಗ್ತಾ ಇದೀವಿ?
ಮಠಕ್ಕೆ,
ಮಠಕ್ಕೆ ಏನಕ್ಕೆ ಹೋಗ್ತಾ ಇದೀವಿ?
ಜಾತ್ರೆ ನೋಡಕ್ಕೆ.
Yo yo cut cut cut.
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಸಾರ್ ಹಾಕ್ಸಿರೋದು ಎಷ್ಟು ಹೇಳ್ರಿ?
ನಲ್ವತ್ತು ರೂಪಾಯಿ, ನಲ್ವತ್ತಷ್ಟೇ.
ಅರವತ್ತು ರೂಪಾಯಿ. ಅರವತ್ತು.
ಇನ್ನಿಪ್ಪತ್ತು ಯಾವಾಗ ಆಗ್ತೆ?
ಅಲ್ಲೋಣ
ಗಾಯ್ಸ್, ಟೈಮು ಒಂಬತ್ತು ಗಂಟೆ.
ಇಲ್ಲೇ ಶಿವಕುಮಾರ ಸ್ವಾಮಿ ಸರ್ಕಲ್.
ಸೊ ನಾವು ಮಠಕ್ಕೆ ಹೋಗ್ತಾ ಇದೀವಿ ಕ್ಯಾಸಂದ್ರ ಹತ್ರ ಇರೋದಕ್ಕೆ.
ಏನು ಇಲ್ಲ, ಸುಮ್ಮನೆ ನೋಡ್ತಾ ಇದೀನಿ
ಏನಕ್ಕಂದ್ರೆ ಜಾತ್ರೆ ಇದೆ ಅಲ್ಲಿ, ಸೊ ಅದಕ್ಕೋಸ್ಕರ ಹೋಗ್ತಾ ಇದೀವಿ.
ನಾನು.
ಯಾರ್ಯಾರಂದ್ರೆ ಸರ್ ಒಂದ್ ಸ್ವಲ್ಪ ಈ ಕಡೆ ನೋಡಿ, ಇವನೊಬ್ಬ ಆಯ್ ಮಾಡು, ಇವನು ಭೀಮಾ ಅಂತ.
ಹಿಂದಕ್ಕೆ ಹಿಂದಕ್ಕೆ ಜರಣ ಸ್ವಲ್ಪ.
It's me iamsuffy.
ಮತ್ತೆ ಅವ್ರು
Black mamba, ಅವ್ನು ಕರ್ರಗಿದ್ದಾನೆ, ಅದಕ್ಕೆ ಕಾಣ್ತಾ ಇಲ್ಲ.
ನಿಜ
ಈಗ ನಾವು ಶಿವಕುಮಾರ್ ಸ್ವಾಮೀಜಿ ಸರ್ಕಲ್ ಅಲ್ಲಿ ಇದೀವಿ. ಆ ಏನಕ್ಕಂದ್ರೆ ಸಿಗ್ನಲ್ ಅಲ್ಲಿ ನಿಂತಿದೀವಿ. ಹೆಲ್ಮೆಟ್ ಯಾರು ಹಾಕಿಲ್ಲ, ಫೈನ್ ಮಾತ್ರ ಹಾಕ್ಬೇಡ್ರಿ ಅಷ್ಟೇ ಪೊಲೀಸರು.
ಅಲ್ಲ ಅವ್ರಿಗಿರೋದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಮಿಸ್ ಮಾಡು, ಬಂದಾಗ ಕಟ್ಟಷ್ಟೇ.
ಹಾ
ನಾನು ನೈಟ್ ಹೊತ್ತು ಚೆನ್ನಾಗಿ ಕಾಣ್ತೀನಿ ಇಲ್ಲ ಭೀಮಾ?
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹ್ಞೂ ಅಣ್ಣ,
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಕ್ಬೇಡಿ, ನಮ್ಮನ್ನ ಕೆಣಕ್ಬೇಡಿ.
ಹ್ಞೂ ಅಣ್ಣ, ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಹೋಗ್ಬೇಡ ಕಣ, ಹೋದ್ರು ನಿಲ್ಲಿಸ್ತೀಯ, ಇವೆಲ್ಲ ಖಾಲಿ ಹಾಕ್ಬೇಕು.
ಹಾ
ನೀನೇನ್ ಅನ್ಕೊಂಡಿದ್ಯೋ ನಮ್ ತುಮಕೂರು ಪೊಲೀಸು. ಹಾಯ್ ಗಾಯ್ಸ್, ಅವ್ರು ಫುಲ್ಲು ಸ್ಪೀಡ್ ಕಣ ಅವರು.
ಯೋ ಗಾಯ್ಸ್, ಮೋಟಿವೇಶನ್ ಏನಂದ್ರೆ ಇವಾಗ ಸೊ ಇಲ್ಲ ದುಡ್ಡು ಸಾಯ್ಬೇಕು, ಇಲ್ಲ ತಿನ್ ಸಾಯ್ಬೇಕು,
ಹಂಗೆ ಮಾಡ್ತಿರೋದು ನೀವು, ಹಂಗೆ ಮಾಡ್ತಾ ಇರೋದು ನೀವು.
ಇಲ್ಲಾಂದ್ರೆ ಕುಡ್ ಸಾಯ್ಬೇಕು. ಏನಕ್ಕಂದ್ರೆ ಕುಡಿಯೋ ಕೆಪಾಸಿಟಿ ನನ್ಗಿಲ್ಲ, ನಾನು ಒಪ್ಕೊಂತೀನಿ. ಡ್ರಿಂಕ್ಸ್ ಅವೆಲ್ಲ ಮಾಡಲ್ಲ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
Relax and take notes while I take tokes of the marijuana smoke. Throw you in the choke, gun smoke, gun smoke. Biggie Smalls for mayor.
So ದುಡಿಬೇಕಂದ್ರೆ ಅದ್ ನಮ್ ಜನ್ಮದಲ್ಲೇ ಇಲ್ಲ, ನಮ್ ಹಿಸ್ಟ್ರಿಲೇ ಇಲ್ಲ, ನಮ್ ವಂಶದಲ್ಲೂ ಇಲ್ಲ. ಸೊ
ದುಡಿಬೇಕು, ಕುಡಿಬೇಕು, ತಿನ್ಬೇಕು, ಸಾಯ್ಬೇಕು ಅಷ್ಟೇ. ಜೀವನದಾಗ ಏನ್ ಸೆಂಟನ್ ಇಲ್ಲ.
ಅದು ಲೇ ಗಾಯ್ಸ್, ಇವರು ಪೆಟ್ರೋಲ್ ಖಾಲಿ ಮಾಡಿ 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 ಜಿಗುಪ್ಸೆ ಬರ್ಸ್ಬಿಟ್ಟಿದ್ದಾರೆ ಜೀವದ ಮೇಲೆ.
ಗಾಡಿ ಬೇಕಾ?
ಯಾಕೆ ಫೈನಲಿ ಎಂಟ್ರಿ ಇನ್ ಜಾತ್ರೆ ಬ್ರೋ.
ಹಾ,
ಓ ಕಾರಿಂದ ಹಾಕ್ಬೇಡ, ಅವ್ನು ಕಾರ್ ತೆಗ್ದು ರೋಡಿಗೆ ಹಾಕಿ ಹೋಗ್ತಾನೆ ನಮ್ ಗಾಡಿನ. ಅಲ್ಲೆಲ್ಲಾದ್ರೂ ಮನೆ ಮುಂದೆ ಹಾಕು, ಅಲ್ಲ ಕಲ್ಲಿ. ಫೈನಲಿ ಎಂಟ್ರಿ ಇನ್ ಜಾತ್ರೆ. ಜಾತ್ರೆಗೆ ಎಂಟ್ರಿ ಆಗಿದ್ದೀವಿ. ಎಂಟ್ರಿ ಗೇಟ್ ತೋರಿಸ್ತೀನಿ ನೋಡಿ ಈ ಕಡೆಯಿಂದ.
ಹುಡುಗಿಯರ್ ಒಬ್ರು ಇಲ್ಲ.
ಇದೀಗ ನಮ್ಮ ಬಿಜೆಪಿಯ ಯುವ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳಾದ ಪ್ರವೀಣ್ ಅವರ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ವಿ. ಪ್ರವೀಣ್ ಅವರ ಬನ್ನಿ.
ಯೋ ಗಾಯ್ಸ್, ಏನಂದ್ರೆ ಜಾತ್ರೆ ಹೋಗಿದ್ದು ಆಯ್ತು, ಮುಗ್ದಿದ್ದು ಆಯ್ತು. ಜಾತ್ರೆ ಮುಗಿಲಿಲ್ಲ, ನಮ್ ಕೆಲ್ಸ ಮುಗ್ದಿದ್ದಾಯ್ತು. ವಾಪಸ್ ಈಗ ರೂಮ್ಗೆ ಹೋಗ್ತಾ ಇದ್ದೀವಿ ನಿದ್ದೆ ಮಾಡೋಕ್ಕೆ. ಸೊ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತೀನಿ. Take care, bye bye, love you all,
See you, Tata. ಯಡಿಯೂರಪ್ಪಂಗೆ ಹಾಕ್ರಿ ಓಟು.
bye bye. ಬಾಯ್.
ಬಾಯ್.
ಯಾರ ಬಾಯ್ಗೆ?